ಹಲೋ.
ಹಲೋ.
ಹಲೋ, ನಮಸ್ತೆ ಸರ್.
ನಮಸ್ತೆ, ಹೇಳಿ ಸರ್.
ಸರ್, NoBroker ಸಿರಿ ಟೆಂಪೋಯಿಂದ.
ಹಾಂ, ಹೇಳಿ ಸರ್.
ಸರ್, ನಮ್ಮ ಆ್ಯಪಲ್ಲಿ ಆ್ಯಕ್ಟಿವ್ ಇದ್ದೀರಾ, ಆರ್ಡರ್ಸ್ ಮಾಡ್ತಾ ಇದ್ದೀರಾ?
ಇಲ್ಲ ಸರ್, ಅದು ತುಂಬ ದೂರದಿಂದ ಬರುತ್ತೆ ಆರ್ಡ್ರಸ್ಸು ಹೌದು.
ಹೌದಾ? ಇಲ್ಲ ಸರ್, ನಾನು ನೋಡ್ತಾ ಇದ್ದೀನಿ, ನಿಮಗೆ ಆರ್ಡರ್ಸು ನೋಟಿಫಿಕೇಷನ್ಸ್ ಎಲ್ಲ ಬರ್ತಾ ಇದೆ, ನೀವು ಆರ್ಡರ್ ಆಕ್ಸೆಪ್ಟ್ ಮಾಡ್ತಾ ಇಲ್ಲ ಸರ್. ಯಾಕೆ ಸರ್, ಲಾಂಗ್ ಪಿಕಪ್ ಬರ್ತಾ ಇದೆಯಾ?
ಅದೇ ಲಾಂಗ್ ಲಾಂಗ್ ಪಿಕಪ್ ಬರ್ತಾ ಇದೆ ಸರ್, ಅದು ಮಾಡಿದ್ರೆ ನಮಗೂ ಏನು ಲಾಭ ಇಲ್ಲ.
ಇಲ್ಲ ಸರ್, ಅಂತ ಏನು ಸರ್, ಅಂತ ಏನು ನಿಮಗೆ 4 ಕಿಲೋಮೀಟ್ರಿಂದ ನಾವು ಲಾಂಗ್ ಪಿಕಪ್ ಜಾಸ್ತಿ ಬಂತಂದರೆ ಅದು ಸ್ಕ್ರೀನ್ಶಾಟ್ ಕಳಿಸ್ಕೊಳ್ಳಿ ಸರ್.
ಹಾಂ. ಹಾಂ.
ನಿಮಗೆ ಎಕ್ಸ್ಟ್ರಾ ಪರ್ 4 ಕಿಲೋಮೀಟ್ರಿಂದ ನಿಮಗೆ ಎಕ್ಸ್ಟ್ರಾ ಎಷ್ಟು ಕಿಲೋಮೀಟ್ರ್ ಇರ್ತದಲ್ವಾ?
ಅಲ್ಲ ಸರ್, ಲಾಂಗ್ ಕಿಲೋಮೀಟ್ರ್ ಬಾಡಿಗೆ ಬಂದರೆ ಪ್ಲಸ್ ಕಸ್ಟಮರ್ನು ವೇಟ್ ಮಾಡಲ್ಲ. ಸುಮಾರು ಒಂದು ಟೈಮ್ ಆ ಥರ ಹೋಗಿ ಆರ್ಡ್ರಸ್ ಎಲ್ಲ ಕ್ಯಾನ್ಸಲ್ ಆಗುತ್ತೆ. ಅರ್ಜೆಂಟ್ ಇರುತ್ತೆ ಕಸ್ಟಮರ್ಗೆ, ಟ್ರಾಫಿಕಲ್ಲಿ ಇರೋದು ಅಷ್ಟೊಂದು ದೂರ ಹೋಗೋಕ್ಕೆ
ಹೌದು ಹೌದು ಸರ್. ಓಕೆ.
ಕಸ್ಟಮರ್ ಯಾರು ವೇಟ್ ಮಾಡಲ್ಲ. ಪ್ಲಸ್ ನಾವು ಹೋಗೋದು ಎಲ್ಲ ಅದು ಥರ ಆರ್ಡ್ರ್ ಕ್ಯಾನ್ಸಲ್ ಆದರೂ ಏನು ಸಿಗಲ್ಲ ಅದು. ಅದಕ್ಕೋಸ್ಕರ ಲಾಂಗ್ ಆರ್ಡ್ರ್ ಬಂದರೆ ಮಾಡಲ್ಲ. ನಿಯರ್ ಬೈ ಬಂದರೆ ಮಾಡಿಸ್ಕೊಡ್ತೀನಿ.
ಹೌದು ಸರ್, ಅದು ಲಾಂಗ್ ಇಂಥ ಲಾಂಗ್ ಪಿಕಪ್ ನಿಮಗೆ ಬಂದಂದ್ರೆ ಅದು ಫಸ್ಟ್ ನೀವು ಕಸ್ಟಮರಿಗೆ ಕಾಲ್ ಮಾಡಿ, ಕಸ್ಟಮರ್ ವೇಟ್ ಮಾಡೋಕ್ಕೆ ರೆಡಿ ಇದ್ದಾರೆ ಅಂದರೆ ನೀವು ಆರ್ಡ್ರ್ ಹೋಗಿ ಪಿಕಪ್ ಮಾಡಿ ಸರ್.
ಸರ್, ಕಸ್ಟಮರು ಅಂತ ಹೇಳ್ತಾರೆ, ಅಂದರೆ ಕ್ಯಾನ್ಸಲ್ ಮಾಡಿಬಿಡ್ತಾರೆ, ಆಮೇಲೆ ಕಾಲು ಪಿಕ್ ಮಾಡಲ್ಲ.
ಇಲ್ಲ ಅಂದರೆ ಕಸ್ಟಮರ್ ಹಾಂ ಸರ್.
ಈ ಥರ ಎಲ್ಲ ಸೀನ್ ಆಗಿಬಿಟ್ಟಿದೆ.
ಹೌದಾ? ಒಂದು ಸಲ ನೀವು
ಅದಕ್ಕೋಸ್ಕರ ಲಾಂಗ್ ಪಿಕಪ್ಪೇ ನಾವು ಎಕ್ಸೆಪ್ಟ್ ಮಾಡಲ್ಲ.
ಇಲ್ಲ ಸರ್, ಒಂದು ಸಲ ನೀವು ಕಸ್ಟಮರ್ ಕಾಲ್ ಮಾಡಿ ಕನ್ಫರ್ಮ್ ಮಾಡಿ, ಅವ್ರು ವೇಟ್ ಮಾಡೋಕ್ಕೆ ರೆಡಿ ಇದ್ದಾರೆ ಅಂದರೆ ನೀವು ಹೋಗಿ ಪಿಕಪ್ ಮಾಡಿ ಸರ್. ನೀವು ನನಗೆ ಅದು ಸ್ಕ್ರೀನ್ಶಾಟ್ ಕಳಿಸ್ಕೊಳ್ಳಿ. ಅದು 4 ಕಿಲೋಮೀಟ್ರಿಂದ ಜಾಸ್ತಿ ಲಾಂಗ್ ಪಿಕಪ್ ಬಂದರೆ ನಾನು ನಿಮಗೆ ಎಕ್ಸ್ಟ್ರಾ 20 ಕಿಲೋಮೀಟ್ರ್ 20 ರುಪೀಸ್ ಇರುತ್ತೆ ಸರ್.
ಹ್ಞೂ.
1 ಕಿಲೋಮೀಟ್ರಿಗೆ ಲಾಂಗ್ ಪಿಕಪ್ ಮಾಡಿ ಅಂದರೆ ನಿಮಗೆ extra amount driven charges add ಮಾಡಿ ಕೊಡ್ತೀನಿ ಕಂಪ್ನಿಯಿಂದ.
Sir, by chance ಅಂದರೆ ಆರ್ಡ್ರ್ ಕ್ಯಾನ್ಸಲ್ ಆದರೆ ಅದಕ್ಕೆ ಏನು ಕ್ಯಾನ್ಸಲೇಷನ್ ಫೀ ಗೀನ್ ಏನೈತೆ ಅಂತ?
hello. ಹಾಂ ಸರ್.
ಆನ್ the way ಅಷ್ಟೊಂದು ದೂರದಿಂದ ಹೋಗಿ ಆರ್ಡ್ರನ್ನ ಪಿಕಪ್ ಮಾಡಿದ್ರೆ ಕ್ಯಾನ್ಸಲೇಷನ್ ಚಾರ್ಜಸ್ ಏನಾನ ಇರುತ್ತಾ? ಬೈ ಚಾನ್ಸ್ ಕಸ್ಟಮರ್ ಕ್ಯಾನ್ಸಲ್ ಮಾಡಿಬಿಟ್ರೆ ನಾವು ಒಂದು 6-5 ಕಿಲೋಮೀಟ್ರ್ ಹೋಗ್ತೀವಿ ನಾವು ಪಿಕಪ್ಗೆ.
ಓಕೆ.
ಆ ಸಿಚುವೇಶನಲ್ಲಿ ಆರ್ಡ್ರ್ ಕ್ಯಾನ್ಸಲ್ ಆಗಿದ್ರೆ ನಮಗೂ ಏನು ಸಿಗತ್ತೆ ಅಂತ ಕೇಳಿದೆ.
ಹಾಂ ಸರ್. ಕ್ಯಾನ್ಸಲೇಷನ್ ಚಾರ್ಜಸ್ ಸಿಗುತ್ತೆ ಸರ್ ನಿಮಗೆ.
ಸಿಗತ್ತಾ?
ಸಿಗತ್ತೆ ಸರ್. ಹಾಂ ಸರ್. ಅವತ್ತಿಂದ ನೀವು
ಎಷ್ಟಾಯಿತು ಸರ್ ಕ್ಯಾನ್ಸಲೇಷನ್ ಚಾರ್ಜಸ್ಸು?
ಅದು ಕಿಲೋಮೀಟ್ರ್ ಪ್ರಕಾರ ಇರುತ್ತೆ ಸರ್, ಅದು ಚೆಕ್ ಮಾಡಬೇಕಾ.
ನಮ್ಮ ಜೊತೆ 3-4 ಸತಿ ಆಗಿದೆ, ಬಟ್ ಒಂದು ರೂಪಾಯಿನೂ ಸಿಕ್ಕಲಿಲ್ಲ ನಮಗೆ. ಆಮೇಲೆ ನೋ ಬ್ರೋಕರ್ದು ಕಸ್ಟಮರ್ ಕೇರ್ಗೆ ನಾವು ಕಾಂಟ್ಯಾಕ್ಟ್ ಮಾಡಿದ್ರೆ ಕಸ್ಟಮರ್ ನಂಬರೇ ಇಲ್ಲ ಸರ್.
ಸಿಗಲಿಲ್ಲ.
ಅದು Nobroker partner number customer ನಂಬರ್ಗೆ ಕನೆಕ್ಟ್ ಆಗತ್ತೆ ಅದು.
ಹೌದಾ sir? ನಿಮ್ಮ ಕಡೆ ಹೆಲ್ಪ್ಲೈನ್ ನಂಬರ್ ಇಲ್ಲ ಸರ್ ನಿಮ್ಮ ಕಡೆ?
ಇಲ್ಲ ಸರ್, ಹೆಲ್ಪ್ಲೈನ್ ಇಲ್ವಾ. ಇವಾಗ ನೋಡಿ, ಇವಾಗ ನೀವು ಈ ಥರ ಪರ್ಸ್ನಲ್ ಆಗಿ ನೀವು ಫೋನ್ ಮಾಡ್ತೀರಾ, ಬಟ್ ನಮಗೆ ಡ್ರೈವರ್ಗೆ ಏನಾದ್ರು ಸಮಸ್ಯೆ ಆದರೆ ಆ ಟೈಮ್ ನಾವು ಫೋನ್ ಮಾಡಿದ್ರೆ ಕಾಲೇ ಪಿಕ್ ಆಗಲ್ಲ ಸರ್ ಅದು.
ಹಾಂ ಸರ್. ಹಾಂ ಸರ್.
ಸುಮಾರು ಒಂದು ಸತಿ ಹಾಂ.
ಇಲ್ಲ, ಏಕೆ ಸರ್, ಏನಾಯ್ತು ತೊಂದರೆ ಇಲ್ಲ. ಇವತ್ತಿಂದ ಸರ್ ನಾನು ನಿಮಗೆ ಮೆಸೇಜ್ನಲ್ಲಿ ವಾಟ್ಸಪ್ನಲ್ಲಿ ಹಾಯ್ ಅಂತ ಮೆಸೇಜ್ ಮಾಡ್ತೀನಿ. ಅದು ನನ್ನದು ಏನಾದರೂ ನಿಮಗೆ ವಾಟ್ಸಪ್ ಪ್ರಾಬ್ಲಮ್ ಇತ್ತಂದರೆ ಆ ನಮ್ಮ ವಾಟ್ಸಪ್ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಸರ್.
ಹಾಂ, ಅದು
ನಿಮಗೆ ವಾಟ್ಸಪ್ನಲ್ಲಿ ಹಾಯ್ ಅಂತ ಮೆಸೇಜ್ ಮಾಡಿದ್ದೀನಿ ನೋಡಿ.
ಅದರಲ್ಲಿ
ಏನಾದರೂ ನಿಮಗೆ ಅದು ಲಾಂಗ್ ಪಿಕಪ್ ಇಶ್ಯೂ ಬಂದಿದ್ದರೆ ಅದು ಸ್ಕ್ರೀನ್ಶಾಟ್ ನನಗೆ ಕಳಿಸ್ಕೊಡಿ. ನಿಮಗೆ ಕಂಪ್ನಿಯಿಂದ ಎಕ್ಸ್ಟ್ರಾ ಡ್ರೈವರ್ ಚಾರ್ಜಸ್ಸು ಆ್ಯಡ್ ಮಾಡಿ ಕೊಡ್ತಾ ಇದ್ದೀನಿ.
ಹಾಂ,
ಓಕೆ. ಅಂತ ಏನಾದರೂ ಲಾಂಗ್ ಲಾಂಗ್ ಪಿಕಪ್ ನಿಮಗೆ ಬಂದರೆ.
ಸರಿ ಸರ್. ಇಲ್ಲ, ನೋಡಿ ಸರ್, ನಾವು ಕೆಲಸ ಮಾಡೋಕ್ಕೆ ರೆಡಿ ಇದ್ದೀವಿ ನಾವು, ಬಟ್ ನಮಗೂ ಆ ಥರ ಸ್ವಲ್ಪ ಫೆಸಿಲಿಟೀಸ್ ಇದ್ದರೆ ಒಂದು ಸ್ವಲ್ಪ ಅನುಕೂಲ ಆಗತ್ತೆ,
ಓಕೆ. ಹೌದು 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 ಸರ್. ನಿಮ್ಗೆ ಏನಾದರೂ ಎಕ್ಸ್ಟ್ರಾ ಲಾಂಗ್ ಪಿಕಪ್ ಬಂದಿದೆ, ಅದು ಸ್ಕ್ರೀನ್ಶಾಟ್ ನನಗೆ ಕಳಿಸ್ಕೊಡಿ.
ಅದಕ್ಕೋಸ್ಕರ.
ನಿಮಗೆ ಕಂಪ್ನಿಯಿಂದ ಎಕ್ಸ್ಟ್ರಾ ಅಮೌಂಟ್ ಆ್ಯಡ್ ಮಾಡಿ ಕೊಡ್ತೇನೆ ಡ್ರೈವಿಂಗ್ ಚಾರ್ಜಸ್ಸು. ಓಕೆ.
ಸರಿ ಸರ್, ಇದು ಇನ್ಸೆಂಟಿವ್ ಏನಾನ ಐತಾ ಸರ್?
ಇದು ನೀವು ದಿನಕ್ಕೆ ಎರಡು ಆರ್ಡರ್ ಕಂಪ್ಲೀಟ್ ಮಾಡಿದಂದರೆ ನಿಮಗೆ ₹100 ಇನ್ಸೆಂಟಿವ್ ಇರುತ್ತೆ ಸರ್. ನೀವು ದಿನಕ್ಕೆ ಎರಡು ಆರ್ಡರ್ ಕಂಪ್ಲೀಟ್ ಮಾಡಿದಂದರೆ. ಮತ್ತು ನೀವು ದಿನಕ್ಕೆ ಮೂರು ಆರ್ಡರ್.
6 ಆರ್ಡ್ರ್ ಕಂಪ್ಲೀಟ್ ಮಾಡಿದ್ರೆ ₹100 ಇನ್ಸೆಂಟಿವ್ಸು.
ಹಾಂ, ಎರಡು ಆರ್ಡ್ರ್ ಕಂಪ್ಲೀಟ್ ಮಾಡಿ ಅಂದರೆ ₹100 ಇನ್ಸೆಂಟಿವ್ಸು. ಮತ್ತು ನೀವು ಮೂರು ಆರ್ಡರ್ ಕಂಪ್ಲೀಟ್ ಮಾಡಿದಂದರೆ ₹200 ಇನ್ಸೆಂಟಿವ್ಸ್ ಇರುತ್ತೆ. ಮತ್ತು ನೀವು ದಿನಕ್ಕೆ ನಾಲ್ಕು.
ಅದು ಏನು ಆ್ಯಪಲ್ಲಿ ಟ್ರ್ಯಾಕ್ ಮಾಡಬೇಕಾ ಇಲ್ಲಾಂತ ವಾಟ್ಸಪ್ಪಲ್ಲಿ ಕಳಿಸ್ಬೇಕಾ ಸರ್ ಅದು ಆ ಡೀಟೇಲ್ಸು?
ಅದು ಆ್ಯಪ್ನಲ್ಲಿ ಬರುತ್ತೆ ಸರ್ ನಿಮಗೆ, ಪಾರ್ಟ್ನರ್ ಆ್ಯಪ್ನಲ್ಲಿ.
ಇಲ್ಲ, ಇಷ್ಟು ಡೀಟೇಲ್ಸ್ ಆಗಿ ಯಾಕೆ ಅಂತ ಕೇಳ್ತಿರೋದು, ನಾವು ಮೊದಲೇ ಕೆಲಸ ಮಾಡಿ ಸುಮಾರು ಒಂದು 6-7 ತಿಂಗಳು ಆಯಿತು. ಈ ಥರ ಎಲ್ಲ ಆಗ್ತಾಯಿತ್ತು, ಬೇಜಾರಾಗಿ ನಾವು ಕೆಲಸ ಮಾಡ್ತಾ ಇರಲಿಲ್ಲ.
ಹಾಂ ಸರ್.
ಇವಾಗ ನೀವು ಹೇಳ್ತಾ ಇದ್ದೀರಲ್ವ, ಇವಾಗ ಎಲ್ಲ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿದೆ ಅಂತ, ಅದಕ್ಕೋಸ್ಕರ ಇವಾಗ ಎಲ್ಲ ಚೆನ್ನಾಗಿದ್ರೆ ಖಂಡಿತ ನಾವು ಕೆಲಸ ಮಾಡೋಕ್ಕೆ ಇಷ್ಟಪಡ್ತೀವಿ ನಾವು, ಅದಕ್ಕೋಸ್ಕರ ಕೇಳ್ತಾ ಇರೋದು.
ಹಾಂ ಸರ್. ಹಾಂ ಸರ್. ಹೌದು ಹೌದು ಸರ್. ಯಾಕಂದ್ರೆ ನಿಮಗೆ ಇವತ್ತು ಇನ್ಸೆಂಟಿವ್ಸ್ ಜಾಸ್ತಿ ಮಾಡಿದ್ದಾರೆ. ಸ್ವಲ್ಪ ನೀವು ದಿನಕ್ಕೆ ಎರಡು ಆರ್ಡರ್ ಮಾಡಿದಂದರೆ ನಿಮಗೆ ₹100 ಇನ್ಸೆಂಟಿವ್ ಇರುತ್ತೆ.
ಹಾಂ,
ಮತ್ತು ನೀವು ದಿನಕ್ಕೆ ಮೂರು ಆರ್ಡರ್ ಮಾಡಿದಂದರೆ ನಿಮಗೆ ₹200 ಇನ್ಸೆಂಟಿವ್ ಇರುತ್ತೆ. ಮತ್ತು ನೀವು ದಿನಕ್ಕೆ ಸರ್ ನೀವು ನಾಲ್ಕು ಆರ್ಡರ್ ಕಂಪ್ಲೀಟ್ ಮಾಡಿ ಅಂದರೆ ನಿಮಗೆ ₹400 ಇನ್ಸೆಂಟಿವ್ಸ್ ಇರುತ್ತೆ ಸರ್. ಇನ್ಸೆಂಟಿವ್ಸ್ ಎಲ್ಲ ಜಾಸ್ತಿ ಮಾಡಿದ್ದಾರೆ ಇವತ್ತು. ನೀವು ಚೆನ್ನಾಗಿ ದುಡ್ಡು ಮಾಡ್ಬೋದು ಸರ್, ಚೆನ್ನಾಗಿ ಅರ್ನಿಂಗ್ಸ್ ಮಾಡ್ಬೋದು. ಓಕೆ, ದಿನಕ್ಕೆ ನೀವು 8 ತಾಸು ಲಾಗಿನ್ ಇರ್ರಿ ಸರ್ ನಮ್ಮ ಆ್ಯಪ್ನಲ್ಲಿ.
ಆಮೇಲೆ ಹಾಂ ಹಾಂ,
8 ತಾಸು ನೀವು ಲಾಗಿನ್ ಇರಂದರೆ ನಿಮಗೆ ಡೈಲಿ ಒಂದು ಎರಡು ಆರ್ಡರ್ಸು ಬಿದ್ದೇ ಬೀಳುತ್ತೆ ಸರ್ ನಿಮಗೆ. 8 ತಾಸು ಲಾಗಿನ್ ಇರಬೇಕು ನಮ್ಮ ಅಪ್ಲಿಕೇಶನಲ್ಲಿ ನೀವು ದಿನಕ್ಕೆ.
ಓಹೋ,
ನೀವು 8 ತಾಸು ನೀವು ಲಾಗಿನ್ ಇತ್ತಂದರೆ ನಿಮಗೆ ಡೈಲಿ ಆರ್ಡರ್ಸ್ ಬೀಳುತ್ತೆ ಸರ್. ಡೈಲಿ ನಿಮಗೆ ಆರ್ಡರ್ಸ್ ಬರುತ್ತೆ. ಓಕೆ, ಚೆನ್ನಾಗಿ ನೀವು.
ಡೈಲಿ ಆರ್ಡರ್ಸ್ ಬಂದರೆ ಪರವಾಗಿಲ್ಲ. ಆಮೇಲೆ 8 ಅವರ್ ಲಾಗಿನ್ ಇದು ಯಾಕಂತ ಹೇಳಿದ್ರೆ ಇದು ನಿಮ್ಮದು ಹೊಸ ಹೊಸ ಬಂದಿದೆ ಕಾಂಪಿಟಿಷನಲ್ಲಿ. ಮುಂಚೆನೇ ನೋಡಿ ನೋ ಬ್ರೋಕರು, ಆಮೇಲೆ ಸಾರಿ ಪೋರ್ಟರು, ಅಂಕಲ್ ಡೆಲಿವರಿ ಅಂತ ಸುಮಾರು ಒಂದು ಆನ್ಲೈನ್ ಆ್ಯಪ್ ಐತೆ.
ಹಾಂ.
ಅದರಲ್ಲಿ ಎಲ್ಲ ಕಸ್ಟಮರ್ ಎಲ್ಲ ಡಿವೈಡ್ ಆಗಿಬಿಟ್ಟಿದ್ದಾರೆ.
ಹಾಂ.
ಇವಾಗ ನಾವು ಬರೀ ನೋ ಬ್ರೋಕರಲ್ಲಿನೇ ಆನ್ಲೈನ್ ಇದ್ದರೆ ಮಿನಿಮಮ್ ಗ್ಯಾರಂಟಿ ಬಿಸ್ನೆಸ್ಸು ಈ ಥರ ಏನೇನು ಐತಾ ಇಲ್ಲ ಅಂತ ಬರೀ 8 ಅವರ್ ಲಾಗಿನ್ ಇದ್ದರೆ ಆರ್ಡ್ರ್ ಬರೋಕ್ಕೆ ಕನ್ಫರ್ಮೇಷನ್ ಇರೋದು ಸರ್ ಇದು.
ಓಕೆ. ಇರುತ್ತೆ ಸರ್. ನೀವು ದಿನಕ್ಕೆ 8 ತಾಸು ಲಾಗಿನ್ ಇದ್ದಂದರೆ ನಿಮಗೆ ಡೈಲಿ ಒಂದು ಎರಡು ಆರ್ಡರ್ಸ್ ಬಿಡುತ್ತೆ ಬಿಡುತ್ತೆ ನಿಮಗೆ ಡೈಲಿ. ನೀವು 8 ತಾಸು ಲಾಗಿನ್ ಇತ್ತಂದರೆ ನಿಮಗೆ ಡೈಲಿ.
ಸರಿ, ಇದು ಮಿನಿಮಮ್ ಬಿಸ್ನೆಸ್ ಅಂತ ಅದು ಆ ಥರ ಏನು ಸ್ಕೀಮ್ ಇಲ್ಲ ಇನ್ನು?
ನನ್ನಲ್ಲಿ ನಿಮಗೆ ಏನಾದರೂ ಕಮಿಷನ್ ನಾವು ತಗೊಂಡಿಲ್ಲ ಸರ್. ಅದು ನಿಮ್ಗೆ ಏನು ಬಾಡಿಗೆ ಇರುತ್ತೆ ಸರ್, ಎಲ್ಲ ನಿಮಗೆ ಹೋಗುತ್ತೆ ಅದು. ನಾವು ಏನಾದರೂ ಕಮಿಷನ್ ತಗೊಂಡಿಲ್ಲ.
ಹಾಂ ಹಾಂ ಹಾಂ, 0% ಕಮಿಷನ್.
ಓಕೆ. ಪೋರ್ಟರ್ನಲ್ಲಿ ಸರ್, ಪೋರ್ಟರ್ನಲ್ಲಿ ನೀವು 20% ನೀವು ಕಮಿಷನ್ ಕೊಡ್ಬೇಕು. ನಮ್ಮದ್ರಲ್ಲಿ ಏನೂ ಇಲ್ಲ ಸರ್, ಎಲ್ಲ ಪೂರ್ತಿ ಬಾಡಿಗೆ ನಿಮಗೆ.
ಹೌದೌದು ಸರ್, ಪೋರ್ಟ್ರಲ್ಲಿ 20% ಕಮಿಷನ್ ತಗೊಳ್ತಾರೆ.
ಹಾಂ ಸರ್.
ಅದಕ್ಕೋಸ್ಕರ ನಾವು ಎಲ್ಲ ಕೇಳ್ತಾ ಇರೋದು. ಇವಾಗ ನಮ್ಗೆ ಎಲ್ಲ ಡೀಟೇಲ್ಸ್ ಗೊತ್ತಾಗಿದ್ರೆ ನಾವು ಸ್ವಲ್ಪ ಕೆಲಸ ಇನ್ನೂ ಸ್ವಲ್ಪ ಇಂಟ್ರೆಸ್ಟ್ ಆಗಿ ತಗೊಳ್ಳೋದು, ಇನ್ನೂ ಸ್ವಲ್ಪ
ನಮ್ಮದ್ರಲ್ಲಿ. ಓಕೆ.
ಆಯ್ತು.
ಒಳ್ಳೇದು ಮಾಡ್ತೀನಿ ಅದಕ್ಕೋಸ್ಕರ.
ಹೌದು ಹೌದು ಸರ್, ನಮ್ಮದ್ರಲ್ಲಿ 0% ಕಮಿಷನ್ ಇದೆ. ನಮ್ಮದ್ರಲ್ಲಿ ನಮ್ಮದು ಯಾವುದು ಕಮಿಷನ್ ತಗೊಳೋದಿಲ್ಲ ನಾವು. ಅದು ಪೂರ್ತಿ ನೀವು ನಿಮಗೆ ಹೋಗುತ್ತೆ ಸರ್, ಅದು ಪೂರ್ತಿ ಡ್ರೈವರ್ಸೇ ಹೋಗುತ್ತೆ ಅದು. ಮತ್ತು ನಿಮಗೆ ಇನ್ಸೆಂಟಿವ್ಸು ಬರುತ್ತೆ.
ಹಾಂ ಹಾಂ
ನೀವು ದಿನಕ್ಕೆ ಯಾರು ಆರ್ಡರ್ ಮಾಡಿದ್ರೆ ನಿಮಗೆ ಇನ್ಸೆಂಟಿವ್ಸು ಆ್ಯಡ್ ಆಗಿ ಬರುತ್ತೆ. ಚೆನ್ನಾಗಿ ಅರ್ನಿಂಗ್ಸ್ ಮಾಡ್ಬೋದು ಸರ್ ನೀವು. ನೋಡಿ ಸರ್, ನಿಮಗೆ ವಾಟ್ಸಪ್ನಲ್ಲಿ ಹಾಯ್ ಅಂತ ಮೆಸೇಜ್ ಮಾಡಿದ್ದೀನಿ.
ಸರಿ ಸರ್, ಸರಿ, thank you. ಇಲ್ಲ, ಹಾಂ ಹೌದು ಹೌದು ಬಂದಿದ್ದೆ.
ಏನಾದರೂ ನಿಮಗೆ ಅಪ್ಲಿಕೇಶನಲ್ಲಿ ಪ್ರಾಬ್ಲಮ್ ಬಂದರೆ ನನಗೆ ಮೆಸೇಜ್ ಮಾಡಿ ಸರ್.
ಹಾಂ
ಏನಾದ್ರು ನಿಮಗೆ ಪ್ರಾಬ್ಲಮ್ ಇತ್ತಂದ್ರೆ ನಾನು ನಿಮಗೆ ಸಾಲ್ವ್ ಮಾಡಿ ಕೊಡ್ತೇನೆ.
ಸರಿ ಸರ್, ನಿಮ್ಮ ನಂಬರ್ನ ಸೇವ್ ಮಾಡಿ ಇಟ್ಕೊಳ್ತೀವಿ ನಾವು.
ಹಾಂ ಸರ್.
ಇವಾಗ ಅದು ಕಳಿಸಿದ್ರಲ್ಲ ಹಾಯ್ ಅಂತ, ಪ್ಲಸ್ ನಮ್ಮ ಫ್ರೆಂಡ್ಸ್ಗೂ ನಾವು ರೆಫರ್ ಮಾಡ್ತೀವಿ.
ಹಾಂ ಸರ್, ಹಾಂ ಸರ್.
ಇದು ಇಷ್ಟೆಲ್ಲ ಒಳ್ಳೆ ಫೆಸಿಲಿಟಿ ಇದ್ರೆ ನಮ್ಮ ಡ್ರೈವರ್ಸ್ಗೆ.
ಮಾಡಿ.
ಇವಾಗ ನೋಡಿ ಪೋರ್ಟ್ರಲ್ಲಿ ಆ ಥರ ಏನು ಫೆಸಿಲಿಟೀಸ್ ಇಲ್ವಾ?
ಹಾಂ ಸರ್.
ಈಗ ಕಮಿಷನ್ ನೋಡಿದ್ರೆ ಜಾಸ್ತಿ ಗೀಸ್ತಿ ಎಲ್ಲ ತಗೊಳ್ತಾ ಇದ್ದಾರೆ.
ಹೌದಾ?
ಒಂದು ಒಳ್ಳೆ ಟೈಮಲ್ಲಿ ನಿಮ್ಮ ಆ್ಯಪ್ ಬಂದಿದೆ, ನಮಗೂ ಸ್ವಲ್ಪ ಈ ಥರ ಎಲ್ಲ ಫೆಸಿಲಿಟೀಸ್ ಐತಲ್ವ, ಸ್ವಲ್ಪ ಅನುಕೂಲ ಆಗ್ತಾ ಐತೆ.
ಹೌದೌದು. ಹೌದು ಸರ್, ನಿಮಗೆ ಹೆಲ್ಪ್ ಆಗುತ್ತೆ. ಹೌದು ಸರ್.
ಸರಿ ಸರ್, ಸರಿ, thank you
ಯಾವುದು ಗಾಡಿ ಇದೆ ಸರ್ ನಿಮ್ಮ ಕಡೆ?
ಸರ್. ನಮ್ಮದು ಟಾಟಾ ಏಸಲ್ಲಿ ದೊಡ್ಡ ಗಾಡಿ ಇರೋದು, ಬಟ್ ಇದರಲ್ಲಿ ಮುಂಚೆ ನೋಡಿ ನಮ್ಮದು 6-7 ಆರ್ಡ್ರ್ ಮಾಡಿದ್ದೀವಿ ನಾವು. ಆ ಟೈಮು 8 ಫೀಟ್ ಬಾಡಿಗೆ ಬಂದಿತ್ತು.
ಓಕೆ.
ಈಗ ಟಾಟಾ ಏಸ್ ID ಮಾಡಿಬಿಟ್ಟಿದ್ದಾರೆ. ಬಾಡಿಗೆ ಬಂದರೆ ನಮಗೆ ಟಾಟಾ ಏಸ್ ಟಾಟಾ ಏಸ್ ಅಂತ ತೋರಿಸುತ್ತೆ ಅದು ಆರ್ಡರ್ಸು.
ಹೌದಾ? ಹೌದಾ? ನಿಮ್ಮ ಕಡೆ ಗಾಡಿ 8 ಫೀಟ್ ಇದೆಯಾ ಇವತ್ತು?
ಹೌದು ಸರ್, 8 ಫೀಟ್ ಇರೋದು.
ಹೌದಾ? ನಿಮ್ಮದು ಲೊಕೇಶನ್ ಎಲ್ಲಿ ಸರ್ ನಿಮ್ಮದು? ಯಾವ ಲೊಕೇಶನ್ನು?
ಹೆಗ್ಡೆ ನಗರ್ ಸರ್, ತನಿಸಂದ್ರ ಹೆಗ್ಡೆ ನಗರ್.
ಹಾಂ, ಶನಿಸಂದ್ರ, ಹೆಗಡೆ ನಗರ್.
ಹಾಂ ಹೌದು ಹೌದು.
ಇದು ಸಿಂಗಸಂದ್ರ?
ಸಿಂಗಸಂದ್ರ ಇಲ್ಲ ಸರ್, ತನಿಸಂದ್ರ ನಾಗವಾರ ಸೈಡ್ ಇರೋದು ನಮ್ಮ ಗಾಡಿ.
ನಾಗವಾರ.
ನಾಗವಾರ ಮಾನ್ಯತಾ ಟೆಕ್ ಪಾರ್ಕ್ ಐತಲ್ವಾ, ಆ ಸೈಡು.
ಹೌದಾ? ಓಕೆ ಸರ್, ನಾನು ಅಪ್ಡೇಟ್ ಮಾಡ್ತಾ ಇದ್ದೀನಿ. ನಿಮ್ಮ ಕಡೆ ಇದು 7 ಫೀಟ್ದು ಆರ್ಡರ್ಸ್ ಬರ್ತಾ ಇದೆ ಇವತ್ತು? ನಾನು ಅದು ಅಪ್ಡೇಟ್ ಮಾಡ್ತಾ ಇದ್ದೀನಿ ತಗೊಳ್ಳಿ ಸರ್.
ಹೌದು ಸರ್, 7 ಫೀಟ್ 7 ಇಲ್ಲ, ನಾವು ಸುಮಾರು ಒಂದು ಟೈಮ್ ಕಂಪ್ಲೇಂಟು ಮಾಡಿದ್ದೀವಿ ನಾವು. ಅವ್ರು ಹೇಳ್ತಾರೆ ಇಲ್ಲ ಸರ್ ನಮಗೆ ಸಿಸ್ಟಮಲ್ಲಿ ಇಲ್ಲಿ 8 ಫೀಟ್ ಅಂತ ತೋರಿಸ್ತಾ ಐತೆ ಅಂತ.
ಓಕೆ.
ಬಟ್ ನಮಗೆ ಬಾಡಿಗೆ ಬರೋ ಟೈಮು ಟಾಟಾ ಏಸ್ ಟಾಟಾ ಏಸ್ ಅಂತ ಅದು ಬುಕ್ಕಿಂಗಲ್ಲಿ ತೋರಿಸುತ್ತೆ ನಮಗೆ ಅದು.
ಹೌದಾ? ಹೌದಾ? ಇವತ್ತು ಹಾಗೆ ತೋರಿಸ್ತಾ ಇದೆ ನಿಮಗೆ?
ಹೌದು ಸರ್, ಹಂಗೆ ತೋರಿಸ್ತಾ ಇದೆ. ಅದು ಅದು ಅದೊಂದು ಕಾರಣದಿಂದ ಅದು ನಾವು ಡ್ಯೂಟಿನೂ ಮಾಡ್ತಾ ಇಲ್ಲ. ಟಾಟಾ ಏಸ್ಗೆ ಆರ್ಡ್ರ್ ಐಟಮ್ಮು ಅದು ಇದು ರೇಟು ಕಡಿಮೆ ಬರುತ್ತೆ.
ಹೌದಾ?
ಬಟ್ ಇವಾಗ ನಮ್ದಿರೋದು 8 ಫೀಟು.
ಹೌದಾ? ಇವತ್ತು ಬೆಳಗ್ಗಿಂದ ಆರ್ಡರ್ಸ್ ಮಾಡಿಲ್ಲ ಸರ್ ನೀವು?
ನಮ್ಮದು ಬೆಳಗಿಂದ ಇಲ್ಲ ಸರ್, ಸುಮಾರು ಒಂದು 6-7 ತಿಂಗಳು ಆಗ್ತಾ ಇದೆ ಆರ್ಡರ್ಸ್ ಮಾಡಿ ನಾವು.
ಹೌದಾ?
ಹ್ಞೂ
ಹೌದಾ? ನೋಡಿ ಸರ್, ನಾಳೆಯಿಂದ ಆರ್ಡರ್ ಸ್ಟಾರ್ಟ್ ಮಾಡಿ. 8 ತಾಸು ಲಾಗಿನ್ ಇದೆ ಸರ್ ನಿಮಗೆ ಡೈಲಿ 1 2 2.
ಖಂಡಿತ ಸ್ಟಾರ್ಟ್ ಮಾಡ್ತೀನಿ.
ಹಾಂ ಸರ್.
ಅದು ನಮ್ದು ಐಡಿನ ಸ್ವಲ್ಪ 8 ಫೀಟ್ ಮಾಡಿಬಿಡಿ, ಪ್ಲಸ್ಸು ಈ ಥರ ಎಲ್ಲ ಬೆನಿಫಿಟ್ಸ್ ಹೇಳಿದಾರಲ್ವ, ನಾಳೆಯಿಂದ ಸ್ಟಾರ್ಟ್ ಮಾಡಿ ನೋಡ್ತೀನಿ. ಒಳ್ಳೆ ಇದ್ದರೆ ಇನ್ನೂ ನಮ್ಮ ಫ್ರೆಂಡ್ಸ್ ಇದ್ದಾರೆ, ಅವ್ರಿಗೆ ಎಲ್ಲ ರೆಫರ್ ಮಾಡ್ತೀನಿ ನಾವೇ ನಿಮ್ಮ ಆ್ಯಪು.
ಹಾಂ ಸರ್. ಆಯ್ತು ಆಯಿತು ಸರ್, ಆಯಿತು ಸರ್. ನಾನು ಅದು ಅಪ್ಡೇಟ್ ಮಾಡ್ತಾ ಇದ್ದೀನಿ ತಗೋ ಸರ್, 8 ಫೀಟ್ ಅಂತ ಅಪ್ಡೇಟ್ ಮಾಡ್ತೀನಿ ವೆಹಿಕಲು.
ಓಕೆ ಸರ್, ಓಕೆ, ಸರಿ ಸರ್, ಸರಿ, thank you.
Okay, thank you sir.
Video अच्छा लगे तो दब्बा को लाइक शेयर करो और चैनल को सब्सक्राइब कर लो जो भी नए आदमी देख रहे हैं सुन रहे हैं। देखिए सुने, जीरो कमीशन कहते हैं NoBroker में, जैसा कि पोर्टर में 20% है, uncle डिलीवरी में 12% है। तो नया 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 प्लेटफॉर्म आके सो तो इसमें इसका जो मौका मिल रहा है उसका दब्बा को फ़ायदा लो। नेक्स्ट वीडियो में मिलेंगे।